ಮೆಮರಿ ದಿನೇ ದಿನೇ ಕಮ್ಮಿ ಆಗ್ತಾ ಇದೆಯಾ? ಜ್ಞಾಪಕ ಶಕ್ತಿ ದಿನೇ ದಿನೇ ಕುಗ್ಗು ಹೋಗ್ತಾ ಇದ್ದು ಸಣ್ಣ ಪುಟ್ಟ ವಸ್ತುಗಳನ್ನು ಎಲ್ಲಿಟ್ಟಿದ್ವಿ ಅನ್ನೋದೇ ಮರ್ತು ಹೋಗೋ ಲೆವೆಲ್ಗೆ ಹೊಟ್ಟೋಗ್ತಾ ಇದೆಯಾ? ಏನೋ ತುಂಬ ವಯಸ್ಸಾಗಿರೋರಿಗೆ ನಮ್ಮ ಮೆಮರಿ ಕಮ್ಮಿ ಆಗ್ತಾ ಇರೋದಕ್ಕೆ ಕಾರಣಗಳೇನು? ಎಷ್ಟೋ ಸಾರಿ ನಾವು ನಿರ್ಲಕ್ಷ್ಯ ಮಾಡೋ ಈ ಒಂದು ಚಿಕ್ಕ ವಿಷಯ ನಮ್ಮ ಮೆಮರಿಯನ್ನ ಅತ್ಯಂತ ಹೀನಾಯವಾದ ಸ್ಥಿತಿಗೆ ತಗೊಂಡು ಹೋಗ್ಬಿಡುತ್ತೆ. ಇವತ್ತಿನ ಈ ವಿಶೇಷ ಸಂಚಿಕೆಯಲ್ಲಿ ಮೆಮರಿಯನ್ನ ಹೇಗೆ ಮತ್ತೆ ನಾವು ರೀಟ್ರಿಗರ್ ಮಾಡ್ಕೊಳ್ಬಹುದು, ಅದರ ಮೂಲ ಕಾರಣಗಳನ್ನು ತಿಳ್ಕೊಳ್ಬಹುದು ಹೇಗೆ ತಿಳ್ಕೊಳ್ಳೋಣ ಬನ್ನಿ. ನಮಸ್ತೆ, ಔಷಧರಹಿತ ಚಿಕಿತ್ಸೆಯ ವಿಶೇಷವಾದ ಸಂಚಿಕೆಗೆ ನಿಮ್ಗೆಲ್ರಿಗೂ ಸ್ವಾಗತ. ಎಷ್ಟೋ ಸಾರಿ ನಮ್ಮ ಮೆಮರಿ ಕಮ್ಮಿ ಆದಾಗ ನಮ್ಮ ಆತ್ಮವಿಶ್ವಾಸ ಕೂಡ ಕುಗ್ಗು ಹೋಗುತ್ತೆ. ಅಯ್ಯೋ, ನನಗಿನ್ನೂ 30 ದಾಟಿಲ್ಲ, ಒಳ್ಳೆ ವಯಸ್ಸಾದವ್ರ ಥರ ಯಾರು ಬಂದರು, ಇವ್ರ ಹೆಸರೇನು, ಎಲ್ಲಿಟ್ಟೆ ಫೋನು, ಈ ವಸ್ತುನ ಯಾಕೆ ಇಲ್ಲಿ ಇಡೋದನ್ನ ನಾನು ಮರ್ತೋಯ್ತು, ಈ ಥರ ಏನೇನೋ ವಿಚಿತ್ರ ಪ್ರಶ್ನೆಗಳಿಗೆ ನಾವು ಒಳಗಾಗ್ತೀವಿ. ಆದರೆ ನಮಗೆ ಯಾವಾಗಲೋ ಒಂದೊಂದ್ಸತಿ ಮೆಮರಿ ಪ್ರಾಬ್ಲಮ್ ಆಗೋರ್ಗೆ ಎಸ್ಪೆಷಲಿ ಇದೇನು ದೊಡ್ಡ ವಿಷಯ ಅಲ್ಲ ಬಿಡಪ್ಪ ಅಂತ ಅನಿಸುತ್ತೆ. ಆದರೆ ಎಷ್ಟೋ ಸಾರಿ ಮತ್ತೆ ಮತ್ತೆ ಚಿಕ್ಕ ಚಿಕ್ಕ ವಿಷಯಕ್ಕೂ ಮೆಮರಿ ಇಶ್ಯೂ ಆಗ್ತಾ ಇದ್ರೆ, ಅಯ್ಯಯ್ಯೋ ನನಗೇನೋ ಸಮಸ್ಯೆ ಬಂದ್ಬಿಟ್ಟಿರ್ಬೇಕು, ನನ್ನ ಮೆದುಳಲ್ಲೇ ಏನೋ ಪ್ರಾಬ್ಲಮ್ ಆಗಿರಬೇಕು, ಯಾವಾಗಾದ್ರೂ ಈ ಥರ ಪ್ರಾಬ್ಲಮ್ ಬಂದಿದೆಯೋ, ನನಗೆ ತುಂಬ ತೊಂದರೆ ಆಗ್ತಾ ಇದೆಯಲ್ಲ ಅಂತ ತುಂಬ ಬೇಜಾರು ಕೂಡ ಮಾಡ್ಕೊಳ್ತಾರೆ. ಈ ಒಂದು ವಿಷಯವನ್ನ ಆಳವಾಗಿ ಸ್ಟಡಿ ಮಾಡೋಕ್ಕಿಂತ ಮುಂಚೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ನಿಮಗೂ ಯಾವುದಾದ್ರೂ ಲೈಫಿನ ಪೀರಿಯಡಲ್ಲಿ ಅಥವಾ ಈಗ ಈ ಥರದ ಇಶ್ಯೂಸ್ ಆಗ್ತಾ ಇದೆಯಾ? ಕೆಲವ್ರು ಬ್ಲ್ಯಾಂಕ್ ಔಟ್ ಆಗ್ತಾರೆ, ಕೆಲವ್ರು ಕನ್ಫ್ಯೂಸ್ ಆಗ್ತಾರೆ, ಕೆಲವ್ರು ಒಂದು ಸಮಯ ಏನೋ ಪಾಸ್ ಆಗಿಬಿಟ್ವಿ ಅಂತ ಅನ್ಸುತ್ತೆ, ಕೆಲವ್ರಿಗೆ ತುಂಬ ಟೈಮ್ ತೊಗೊಂಡು ರೀಕಾಲ್ ಮಾಡ್ಕೊಳ್ತಾ ಇದ್ದೀವಿ ಅಂತ ಅನ್ಸುತ್ತೆ, ಕೆಲವರು ಬೇರೆ ಬೇರೆ ಪ್ರಚೋದನೆಗೊಳಗಾದಾಗ ಮೈಂಡ್ ಸರಿಯಾಗಿ ವರ್ಕ್ ಆಗ್ತಾನೆ ಇಲ್ಲ ಅಂತ ಅನ್ಸುತ್ತೆ. ನಿಮಗೆ ಈ ಥರದ್ದು ಏನಾದರೂ ಅನ್ನಿಸ್ತಾ ಇದ್ರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಅದ್ರ ಬಗ್ಗೆ ಕೂಡ ನಾವು ಆನ್ಸರ್ ಮಾಡೋದು ಅಥವಾ ಮುಂದಿನ ಸಂಚಿಕೆಗಳಲ್ಲಿ ಇದ್ರ ಬಗ್ಗೆ ಡೀಪಾಗಿ ಚರ್ಚೆ ಮಾಡೋಕ್ಕೆ ನಮಗೆ ಸಹಾಯ ಮಾಡುತ್ತೆ. ವೆಲ್, ಇಲ್ಲಿ ಮೆಮರಿ ಕಮ್ಮಿ ಆಗ್ತಾ ಇದೆ ಅನ್ನೋದಕ್ಕೆ ಡೈರೆಕ್ಟಾಗಿ ತುಂಬ ಜನ ಥೆರಪಿ ಕ್ಲೈಂಟ್ಗಳು, ಮೇಡಮ್ ನನ್ನ ಮೆದುಳಲ್ಲಿ ಏನಾದರೂ ಪ್ರಾಬ್ಲಮ್ ಇದೆಯಾ, ನನ್ನ ಬ್ರೈನ್ಗೆ ಏನೋ ಆಗೋಗಿದೆಯಾ ಅಂತ ಅಂದ್ಕೊಳ್ತಾರೆ. ಬಹುಪಾಲು ಸಂದರ್ಭದಲ್ಲಿ ಆ ಮೆದುಳಿನ ಆ್ಯಕ್ಚುಲ್ ಆರೋಗ್ಯ ಏನಿದೆ ನಾವು ಬಯಾಲಜಿಕಲಿ ನೋಡೋದಾದ್ರೆ ಅದರಲ್ಲಿ ಏನೂ ಸಮಸ್ಯೆ ಇರೋಲ್ಲ, ಆದರೂ ಮೆಮರಿ ತುಂಬ ಡೌನ್ ಆಗ್ತಾ ಡಿಪ್ ಆಗ್ತಾನೆ ಹೋಗ್ತಾ ಇರುತ್ತೆ. ಇಲ್ಲಿ ನಾವು ತುಂಬ ಸರಿ ಇಗ್ನೋರ್ ಮಾಡುವಂಥ ವಿಷಯ ಏನಪ್ಪಾ ಅಂದರೆ, ನಾವು ಯಾವುದಾದ್ರೂ ಭಾವನಾತ್ಮಕವಾಗಿ ಪ್ರಚೋದನೆಗೆ ಒಳಗಾಗುವಂತಹ ಒಂದು ಆಘಾತಕ್ಕೆ ಒಳಗಾದಾಗ ಆ ಸ್ಟ್ರೆಸ್ ಏನು ಬಾಡಿಯಲ್ಲಿ ರಿಲೀಸ್ ಆಗಿರುತ್ತೆ ಅದು ಖಂಡಿತ ನಮ್ಮ ಬ್ರೇನಿನ ಕೆಲವೊಂದು ಆಕ್ಟಿವಿಟಿಯನ್ನು ಸ್ಲೋ ಡೌನ್ ಮಾಡುತ್ತೆ. ಅಷ್ಟೇ ಅಲ್ಲ, ಒಂದು ಬರ್ನಿಂಗ್ ಇಶ್ಯೂ ಇದ್ದಾಗ ಅಯ್ಯೋ ಇದು ತುಂಬ ಆಘಾತ, ಬೇಜಾರು ಅಥವಾ ಪ್ರತಿನಿತ್ಯ ಒಂದು ರೀತಿಯ ಒತ್ತಡಕ್ಕೆ ಮತ್ತೆ ಮತ್ತೆ ಒಳಗಾದಾಗ ನಿಮ್ಮ ಮೆಮರಿಯನ್ನು ಶಾರ್ಪ್ ಮಾಡೋ ಕಡೆ ಅಥವಾ ಜಾಗೃತವಾಗಿ ಆ ಪ್ರೆಸೆಂಟ್ ಮೊಮೆಂಟಲ್ಲಿ ಏನು ನಡೀತಾ ಇದೆ ಅನ್ನೋದ್ರ ಕಡೆ ಗಮನ ವಹಿಸೋಕೆ ನಿಮ್ಮ ಮನಸ್ಸು, ನಿಮ್ಮದೇ ಸಿಸ್ಟಮ್ ಅಲ್ಲಿ ಪ್ರಯಾರಿಟಿ ಕೊಡ್ತಾ ಇರಲ್ಲ. ಸೊ ಇದು ಇಂಪಾರ್ಟೆಂಟ್ ಅಲ್ಲ ಅಂತ ಬ್ಯಾಕ್ ಸೀಟಿಗೆ ಹಾಕೋ ಹಾಗೆ ಅದು ಕೆಲಸ. ಸೊ ಇವತ್ತಿನ ಈ ಸಂಚಿಕೆಯಲ್ಲಿ ಈ ಒಂದು ವಿಷಯವನ್ನು ಹ್ಯಾಂಡಲ್ ಮಾಡೋ ತುಂಬ ಎಫೆಕ್ಟಿವ್ ಟೆಕ್ನಿಕ್ ಅಥವಾ ಮೈಂಡ್ ಟ್ರೈನಿಂಗ್ನ ನಾನು ಹೇಳ್ಕೊಡ್ತೀನಿ. ಬಟ್ ಅದಕ್ಕಿಂತ ಮುಂಚೆ ನಾನು ಯಾವಾಗಲೂ ಹೇಳೋ ಹಾಗೆ, ದಯವಿಟ್ಟು ನಿಮ್ಮ ಸ್ಟ್ರೆಸ್ ಲೆವೆಲ್ ನಿಮ್ಮ ಮೆಮರಿಯನ್ನು ಹಾಳು ಮಾಡ್ತಾ ಇದೆ ಅನ್ನೋದನ್ನು ಇಗ್ನೋರ್ ಮಾಡಬೇಡಿ. ನಿಮ್ಮ ದೇಹದಲ್ಲಿ ರಿಲೀಸ್ ಆಗೋ ಸ್ಟ್ರೆಸ್ ಕೆಮಿಕಲ್ಸ್ ನಿಮ್ಮ ಅವೇರ್ನೆಸ್ಸನ್ನು ಅಥವಾ ಯಾವುದನ್ನು ಗ್ರಹಿಸೋದನ್ನು, ಫೋಕಸ್ನ, ಕಾನ್ಸಂಟ್ರೇಷನ್ನ ತುಂಬ ಹೀನಾಯವಾದ ಸ್ಥಿತಿಗೆ ತಗೊಂಡು ಹೋಗ್ತಾ ಇರುತ್ತೆ. ಸೊ ನಿಮಗೆ ನಿಜವಾಗ್ಲೂ ಫೋಕಸ್ಸು, ಮೆಮರಿ ಇಂಪ್ರೂವ್ ಆಗಬೇಕು ಅಂದರೆ ನೀವು ಹೇಗೆಲ್ಲ ರಿಲ್ಯಾಕ್ಸ್ ಆಗ್ಬೋದು, ಹೇಗೆ ಕಾಮ್ ಸ್ಟೇಟ್ ಮೈಂಡಿಗೆ ಹೋಗ್ಬೋದು, ಹೇಗೆ ಆ ಪ್ರೀವಿಯಸ್ ಬರ್ನಿಂಗ್ ಇಶ್ಯೂ ಏನಿತ್ತು ಅದನ್ನು ವಿಪರೀತವಾಗಿ ಆತಂಕವಾಗಿ ತೊಗೊಂಡಿದ್ದೀರಾ ಅದನ್ನು ರಿಲೀಸ್ ಮಾಡ್ಬೋದು, ಅದ್ರ ಮೇಲೆ ಫೋಕಸ್ ಮಾಡಿ. ಅದನ್ನೇ ಬಿಟ್ಬಿಟ್ಟು ನಾನು ಮೆದುಳಿನ ಹೆಲ್ತನ್ನು ಜಾಸ್ತಿ ಮಾಡೋ ಒಂದಷ್ಟು ಆಹಾರ ತಿಂದ್ಬಿಡ್ತೀನಿ, ಅಥವಾ ಇದೇನೋ ಒಂದು ಕೆಮಿಕಲ್ನ ನಾನು ಕಂಟಿನ್ಯೂಸ್ ಆಗಿ ತೊಗೊಳ್ತೀನಿ, ಅಥವಾ ಏನೋ ಅಡ್ವರ್ಟೈಸ್ಮೆಂಟ್ ಬಂತು, ಅದರಲ್ಲಿ ಬಹುಪಾಲು ಶುಗರ್ ಇರುತ್ತೆ ಕೆಲವು ಸತಿ, ಬಟ್ ಇದು ತಿಂದರೆ ಮೆಮರಿ ಜಾಸ್ತಿ ಆಗುತ್ತೆ ಅಂದ ತಕ್ಷಣ ಸಮಸ್ಯೆ ಇರೋದ್ರಿಂದ ಬೇಗ ಅದನ್ನು ಜಾಸ್ತಿ ಜಾಸ್ತಿ ತಿನ್ನಬೇಕು ಅನ್ಸುತ್ತೆ, ಆಮೇಲೆ ಗೊತ್ತಾಗುತ್ತೆ ಅದರಿಂದ ಏನೂ ಹೆಚ್ಚು ಲಾಭ ಆಗಲಿಲ್ಲ ಅಂತ ಎಷ್ಟೋ ಸತಿ ಹಾಗಾಗತ್ತೆ. ಆದ್ದರಿಂದ ಈ ಮೆಮರಿಯ ಹಿಂದಿನ ಕೋರ್ ಇಶ್ಯೂ ವಿಚಾರಗಳನ್ನು ಸರಳವಾಗಿ ಆರಾಮದಾಯಕವಾಗಿ ನೋಡದೇ ಇರೋದು, ಕ್ರಾನಿಕ್ ಆಗಿ ಸುಮಾರು ವರ್ಷಗಳ ಕಾಲ ತುಂಬ ಗಾಬರಿ ಗಾಬರಿಯಲ್ಲಿ ಅದನ್ನು ಹ್ಯಾಂಡಲ್ ಮಾಡ್ತಾ ಇರೋದು ಕೂಡ ಆಗಿರುತ್ತೆ. ಸೊ ಇವತ್ತಿನ ಈ ಸಂಚಿಕೆಯಲ್ಲಿ ನಾವು ಈ ಮೈಂಡ್ ಟ್ರೈನಿಂಗ್ ಟೆಕ್ನಿಕ್ ಏನು ಅಂತ ನೋಡೋಣಂತೆ ಬನ್ನಿ. ನಾವು ಚಿಕ್ಕವರಿದ್ದಾಗ ಒಂದಷ್ಟು ಕಾಗ್ನಿಟಿವ್ ಆಗಿ ನಮ್ಮ ಬ್ರೈನ್ ಹೆಲ್ತನ್ನು ಚೆನ್ನಾಗಿ ಮಾಡೋಕ್ಕೆ ಅಮ್ಮಂದಿರು ಅಥವಾ ಸ್ಕೂಲಲ್ಲಿ ಒಂದಷ್ಟು ಪ್ರೋಗ್ರಾಮ್ಗಳನ್ನು ಮಾಡ್ತಾಯಿದ್ರು, ಗೊತ್ತಿರಬಹುದು ನಿಮಗೆ. ಅಂದರೆ ಒಂದು ಡಿಫ್ರೆಂಟಾಗಿ ಏನೋ ಫಿಸಿಕಲಿ ಆಟ ಆಡೋದು, ಅಥವಾ ಒಂದಷ್ಟು ಬ್ಯಾಲೆನ್ಸಿಂಗ್ ಆಟಗಳನ್ನ ಆಡಿಸೋದು, ಒಂದಷ್ಟು ಇಮ್ಯಾಜಿನೇಷನ್ನ ಮಾಡ್ಕೊಳ್ಳೋದು, ಒಂದಷ್ಟು ರೀಕಾಲ್ ಮಾಡ್ಕೊಂಡು ಹೇಳ್ಕೊಳ್ಳೋದು, ಈ ಥರ ಎಲ್ಲ ಮಾಡ್ತಾಯಿದ್ರು. ಅದು ಮೆಂಟಲ್ ಹೆಲ್ತ್ಗೆ, ಬ್ರೈನ್ ಹೆಲ್ತ್ಗೆ ತುಂಬ ಹೆಲ್ಪ್ ಆಗುತ್ತೆ ಅಂತ ಹೇಳ್ತಾಯಿದ್ರು. ನಾವು 20-30 ದಾಟಿದ ತಕ್ಷಣ ಆ ಥರದ ಆ್ಯಕ್ಟಿವಿಟಿಗಳು ನಮಗೆ ಹೆಲ್ಪೇ ಆಗಲ್ಲ ಅಂತ ನಾವು ಅಂದ್ಕೊಳ್ತೀವಿ. ಅದು ನಿಜ ಅಲ್ಲ. ನೋಡಿ, ಹೇಗೆ ಮಸಲ್ ನಾವು ಜಿಮ್ ಮಾಡ್ತಾ ಎಕ್ಸಸೈಸ್ ಮಾಡ್ತಾ ಸ್ಟ್ರಾಂಗರ್ ಮಾಡ್ಕೊಳ್ಬಹುದು, ಹೇಗೆ ನಾವು ಒಂದಷ್ಟು ಶ್ಲೋಕಗಳನ್ನ ಉಚ್ಚಾರಣೆ ಮಾಡ್ತಾ ಮಾಡ್ತಾ ನಿರರ್ಗಳವಾಗಿ ನಾವು ನಾಲ್ಗೆ ತಿರುಗಿಸಿ ಅದನ್ನು ಹೇಳೋಕ್ಕೆ ಸಾಧ್ಯ ಇದೆಯೋ, ಅಥವಾ ಯಾವುದೋ ಒಂದು ಕಲೆಯನ್ನು ನಾವು ಎಷ್ಟೇ ವಯಸ್ಸಾದರೂ ಕಲಿತಾ ಕಲಿತಾ ಕಾನ್ಫಿಡೆಂಟ್ ಆಗಿ ಅದನ್ನು ಮಾಡೋಕ್ಕೆ ಸಾಧ್ಯ ಆಗುತ್ತೋ, ಅದೇ ಥರ ನಮ್ಮ ಮೆಮರಿ ಪವರ್, ನಮ್ಮ ಬ್ರೈನ್ ಪವರ್ನು ಕೂಡ ಸಣ್ಣ ಪುಟ್ಟ ಎಕ್ಸಸೈಸ್ಗಳನ್ನು ಮಾಡ್ತಾ ಬೆಟರ್ ಮಾಡ್ಕೊಳ್ಬಹುದು. ಬಟ್ ಇವತ್ತು ನಾನೊಂದು ಎಫೆಕ್ಟಿವ್ ಟೆಕ್ನಿಕ್ ಹೇಳ್ಕೊಡ್ತೀನಿ. ಇದನ್ನು ನಾವು ಒಂದು ಹೌಸಿಂಗಿನ ಮೆಮರಿ ಮೆಥಡ್ ಅಂತ ಕರಿಬಹುದು. ಫಾರ್ ಇನ್ಸ್ಟೆನ್ಸ್, ಒಂದು ಮನೆಯಲ್ಲಿ ಒಂದು ಎಂಡಿಂದ ಇನ್ನೊಂದು ಎಂಡ್ವರೆಗೂ ನಿಮ್ಮ ಮನೆಯವ್ರು ಯಾರಿಗಾದ್ರೂ ಒಂದು 10 ಐಟಮ್ಗಳನ್ನು ಬೇರೆ ಬೇರೆ ಲೊಕೇಶನಲ್ಲಿ ಇಡಕ್ಕೆ ಹೇಳಿ. ಇಟ್ಬಿಟ್ಟು ಆರಾಮಾಗಿ ನೀವು ಅದನ್ನೆಲ್ಲ ಇಟ್ಟು ಮುಗಿಸಿದ ಮೇಲೆ ಒಂದು ರೌಂಡ್ ಬನ್ನಿ, ಯಾವ ಯಾವ ಐಟಮ್ ಯಾವ ಯಾವ ಜಾಗದಲ್ಲಿ ಇತ್ತು ಅಂತ ನೋಡ್ಕೊಳ್ಳಿ. ವಾಪಸ್ ಬಂದು ಯಾವ ಯಾವ ಐಟಮ್ಗಳಿತ್ತು ಅನ್ನೋ ಪಟ್ಟಿಯನ್ನು ರೀಕಾಲ್ ಮಾಡ್ಕೊಳ್ಳೋಕ್ಕೆ ಟ್ರೈ ಮಾಡಿ. ಇದೊಂಥರ ಮೈಂಡ್ ಟ್ರೈನಿಂಗ್, ತುಂಬ ಸಿಂಪಲ್ ಅನಿಸುತ್ತೆ. ಎಷ್ಟೋ ಜನಕ್ಕೆ ಇದು ಕಷ್ಟ ಆಗುತ್ತೆ ಆ್ಯಕ್ಚುಲಿ ಮಾಡೋಕ್ಕೆ. ಬಟ್ ಈ ಥರದ ಬೇರೆ ಬೇರೆ ಎಕ್ಸಸೈಸಸನ್ನು ಬೇರೆ ಬೇರೆ ಜಾಗದಲ್ಲಿ ಐಟಮ್ಸ್ ಇಡೋದು, ಹೋಗಿ ನೋಡೋದು, ಮತ್ತೆ ಬಂದು ರೀಕಾಲೋದು ಮಾಡ್ತಾ ಮಾಡ್ತಾ ಯಾವ ಪಾರ್ಟ್ ಆಫ್ the brain ಅಥವಾ ಮೈಂಡಿಗೆ ಯಾವ ಡಲ್ನೆಸ್ ಆವರಿಸಿರುತ್ತೋ ಅದನ್ನು ಮತ್ತೆ ಜಾಗೃತವಾಗಿ ಚುರುಕಾಗಿ ಸರಿ ಮಾಡ್ಕೊಳ್ಳೋಕ್ಕೆ ಖಚಿತವಾಗಿ ಸಹಾಯ ಆಗುತ್ತೆ. ಇಲ್ಲಿ ಒಂದು ಅಡ್ವಾಂಟೇಜ್ ಏನು ಗೊತ್ತಾ? ಕಲ್ಪನೆಯ ಮೂಲಕ, ಅಸೋಸಿಯೇಷನ್ ಮೆಥಡ್ ಮೂಲಕ ನಾವು ರೀಕಾಲ್ ಮಾಡ್ಕೊಳ್ಳೋಕೆ ನಮ್ಮ ಮೈಂಡ್ನ ಟ್ರೈನ್ ಮಾಡಿದಾಗ, ಮುಂದೆ ನಾವು ಯಾರನ್ನೋ ಇಂಟ್ರಾಕ್ಟ್ ಮಾಡಿದಾಗ, ಮೀಟಿಂಗಲ್ಲಿದ್ದಾಗ, ಆಫೀಸಲ್ಲಿದ್ದಾಗ ಅಥವಾ ಕಾಲೇಜಲ್ಲಿ ಏನೋ ವಿಷಯನ ರೀಕಾಲ್ ಮಾಡ್ಕೊಂಡಾಗ ಅದೇ ಥರ ಆಟೋಮ್ಯಾಟಿಕ್ ಆಗಿ ಮ್ಯಾಪಿಂಗ್ ಅಥವಾ ಅಸೋಸಿಯೇಷನ್ ಮೆಥಡ್ನ ನಿಮ್ಮದೇ ಸಬ್ಕಾನ್ಷಿಯಸ್ ಮೈಂಡ್ ಮತ್ತೆ ರೂಢಿ ಮಾಡ್ಕೊಳ್ಳುತ್ತೆ ಮತ್ತು ರೀಕಾಲ್ ಮಾಡ್ಕೊಳ್ಳೋಕ್ಕೆ ಅದೊಂದು ಈಸಿ ಮೆಥಡ್ ಆಗಿ ಕನ್ವರ್ಟ್ ಆಗುತ್ತೆ ಕೂಡ. ಇದ್ರ ಜೊತೆಲಿ ಚಿಕ್ಕ ವಯಸ್ಸಲ್ಲಿ ಈ ಆಟನೂ ಆಡಿರ್ತಿದ್ವಿ, ಇದು ತುಂಬ ಎಫೆಕ್ಟಿವ್ ಆಗಿ ಹೆಲ್ಪ್ ಆಗುತ್ತೆ. ಒಂದು ರೂಮ್ಗೆ ಹೋಗೋದು, ಅಲ್ಲೊಂದು 20 ಐಟಮ್ ಇಟ್ಟಿರ್ತಾರೆ ಒಂದು ಟೇಬಲ್ ಮೇಲೆ ಅಥವಾ ಕಾಟ್ ಮೇಲೆ, ಅದನ್ನೆಲ್ಲ ನೋಡೋದು, ಯಾರ್ದಾದ್ರೂ ಹೆಲ್ಪ್ ತೊಗೊಂಡು ಆ ಐಟಮ್ಸ್ನೆಲ್ಲ ಅಲ್ಲಿ ಡಿಸ್ಪ್ಲೇ ಮಾಡೋಕ್ಕೆ ಹೇಳಿ ವಾಪಸ್ ಬಂದು ಅದನ್ನು ಕಲ್ಪನೆ ಮಾಡಿಕೊಂಡು ಯಾವ ಯಾವ ಐಟಮ್ಸ್ ಇತ್ತು, ಯಾವ ಬಣ್ಣ ಇತ್ತು, ಈ ರೀತಿ ಡೀಟೇಲ್ ಆಗಿ ಅದನ್ನು ಮತ್ತೆ ರೀಕಾಲ್ ಮಾಡ್ಕೊಳ್ಳುವಂತಹ ಪ್ರಯತ್ನವನ್ನು ಮಾಡೋದು. ಎಸ್, ಇದು ಖಂಡಿತ ಹೆಲ್ಪ್ ಆಗುತ್ತೆ. ಎಷ್ಟೋ ಸತಿ ನಾವು ಕಣ್ಮುಚ್ಕೊಂಡು ಕಲ್ಪನೆಯ ಆ ಮೆಥಡ್ನ ಮಾಡಿದಾಗ ಕಲ್ಪನೆ ಸ್ಪಷ್ಟವಾಗಿ ಬರುವಂಥ ಪ್ರಯತ್ನವನ್ನು ಏನು ಮಾಡ್ತೀವಿ, ಅದೇ ನಮಗೆ ಎಷ್ಟೋ ಹೀಲಿಂಗನ್ನು ದಯಪಾಲಿಸೋಕ್ಕೆ ಶುರು ಮಾಡುತ್ತೆ. ಇದರ ಜೊತೆಯಲ್ಲಿ ನೀವು ಖಂಡಿತವಾಗಿಯೂ ಒಂದು ಅಮೇಝಿಂಗ್ ರಿಲ್ಯಾಕ್ಸೇಷನ್ ಟೆಕ್ನಿಕ್ನ ಮಾಡಬಹುದು. ಅದಕ್ಕೆ ಒಂದು ಸಣ್ಣ ಪ್ರಾರ್ಥನೆಯನ್ನು ಧ್ಯಾನ ಸ್ಥಿತಿಗಿಂತ ಮುಂಚೆ ಅಥವಾ ಧ್ಯಾನವನ್ನು ಮಾಡಿದ ಮೇಲೆ ನಿಮ್ಮ ಮೈಂಡ್ ರಿಲ್ಯಾಕ್ಸ್ ಇದ್ದಾಗ ಮಾಡ್ಕೊಳ್ಬಹುದು. ಯಾವೆಲ್ಲ ವಿಚಾರಗಳು ನನ್ನನ್ನು ಪ್ರೆಸೆಂಟ್ ಕಾನ್ಷಿಯಸ್ನೆಸ್ ಇಂದ, ಅಂದರೆ ಜಾಗೃತವಾಗಿ ವಾಸ್ತವದಲ್ಲಿ ಇರೋದ್ರಿಂದ ನನ್ನನ್ನು ದೂರ ಮಾಡಿದ್ಯೋ, ಯಾವ ಆತಂಕ ಭಯಗಳು ನನ್ನನ್ನು ವಿಚಲಿತ ಮಾಡಿದ್ಯೋ, ನಾನು ಸಂಪೂರ್ಣ ಆ ಒಂದು ಅಥಾರಿಟಿಯನ್ನು, ಪವರ್ನ ತಗೊಂಡು ಅದನ್ನು ರಿಲೀಸ್ ಮಾಡ್ತಾ ಇದ್ದೀನಿ, ಅದನ್ನು ಬಿಡುಗಡೆ ಮಾಡ್ತಾ ಇದ್ದೀನಿ. ಅದರಿಂದ ನನ್ನ ಮನಸ್ಸು ಹೆಚ್ಚು ನಿರಾಳ ಆಗಿ ಆರಾಮದಾಯಕವಾಗಿ ನನ್ನ ಮೆಂಟಲ್ ಹೆಲ್ತ್, ನನ್ನ ಬ್ರೈನ್ ಹೆಲ್ತ್ ಇಂಪ್ರೂವ್ ಆಗುತ್ತೆ ಅಂತ ಅಂದ್ಕೊಳ್ತಾ ಒಂದು ಸಾರ್ಟ್ ಆಫ್ ಸಜೆಷನ್ ನಿಮಗೆ ನೀವೇ ಕೊಟ್ಕೊಳ್ಳೋದು. ಈ ಥರ ಮಾಡಿದಾಗ ವಿಚಾರಗಳನ್ನು ಜಾಗೃತವಾಗಿ ಗಮನಿಸೋಕೆ, ಕಲ್ಪನೆ ಚೆನ್ನಾಗಿ ಮಾಡ್ಕೊಳ್ಳೋಕೆ, ಮೈಂಡಲ್ಲಿ ಮ್ಯಾಪಿಂಗ್ ಮತ್ತು ಅಸೋಸಿಯೇಷನ್ ಮಾಡ್ಕೊಳ್ಳೋಕೆ ತುಂಬ ಸುಲಭ ಆಗುತ್ತೆ. ಅಷ್ಟೇ ಅಲ್ಲ, ನಾನು ಇದನ್ನು ಕಳೆದ ಬಾರಿ ಕೂಡ ಹೇಳಿದ್ದೆ, ಮತ್ತೆ ಹೇಳ್ತೀನಿ. ಒಂದು ದೇವರ ಫೋಟೋ, ಒಂದು ಕಲರ್ಫುಲ್ ಪಿಕ್ಚರ್ನ ಪ್ರಿಂಟ್ಔಟ್ ಇದು ತೊಗೊಂಡು ಅದನ್ನು ನೋಡೋದು, ಮತ್ತೆ ಕಣ್ಮುಚ್ಚಿ ಅದರ ಡೀಟೇಲ್ಸನ್ನು ಮತ್ತೆ ನಿಮ್ಮ ಮನಸ್ಸಿನಲ್ಲಿ ಕಲ್ಪನೆ ಮಾಡ್ಕೊಳ್ಳೋಕೆ ಟ್ರೈ ಮಾಡೋದು, ಎಷ್ಟಾಗುತ್ತೋ ಅಷ್ಟು ಫ್ಯಾಕ್ಟ್ಸನ್ನು ಅದ್ರ ಜೊತೆ ಮ್ಯಾಚ್ ಮಾಡ್ಕೊಳ್ಳೋದು. ಈ ಥರ ಕ್ರಿಯೇಟಿವ್ ಒಂದು ಇನ್ವಾಲ್ವ್ಮೆಂಟಿಂದನೂ ಬ್ರೈನ್ ಹೆಲ್ಪ್ ಆಗುತ್ತೆ, ಬ್ರೈನಿಗೆ ಹೆಲ್ಪ್ ಆಗುತ್ತೆ, ಮೆಂಟಲ್ ಹೆಲ್ತ್ ಬೆಟರ್ ಆಗುತ್ತೆ, ಮೆಮರಿ ಹೆಲ್ಪ್ ಆಗುತ್ತೆ. ಮತ್ತು ಹೊಸದೊಂದು ಕಲೆಯನ್ನು ಕಲಿಯುವುದು absolutely a fantastic way to improve your memory. ಹೊಸದಾಗಿ ನೀವು ಡ್ರೈವಿಂಗ್ ಬರಲ್ಲ ಅಂದರೆ ಡ್ರೈವಿಂಗ್ ಕಲಿಯೋದು, ಅಥವಾ ಸ್ಕೇಟಿಂಗ್ ಕಲಿಯೋಕ್ಕೆ ಹೋಗೋದು, ಅಥವಾ ಏನೋ ಹೊಸದಾಗಿ ನೆಟ್ಟಿಂಗ್ ಫಸ್ಟ್ ಟೈಮ್ ಕಲಿತಾ ಇರೋದು, ಈ ಥರದ್ದೆಲ್ಲ ಮಾಡೋದ್ರಿಂದ ನಿಮ್ಮ ಬ್ರೈನ್ ಹೆಲ್ತ್ ಖಂಡಿತ ಇಂಪ್ರೂವ್ ಆಗುತ್ತೆ. ವೀಕ್ಷಕರೇ, ಕೇವಲ ಒಂದಷ್ಟು ಆಹಾರಗಳನ್ನು ತಗೊಳ್ಳೋದ್ರಿಂದ, ಕೆಮಿಕಲ್ಸ್ ತಗೊಳ್ಳೋದ್ರಿಂದ ಖಂಡಿತ ಇದರಲ್ಲಿ ಇಂಪ್ರವೈಸೇಷನ್ ಆಗಕ್ಕೆ ಸಾಧ್ಯ ಇಲ್ಲ. ನಾನು ಹೇಳಿದ ಅಷ್ಟೂ ಮೆಥಡ್ಗಳನ್ನ ಇಂಟಿಗ್ರೇಟ್ ಮಾಡ್ಕೊಳ್ಳಿ ಆ್ಯಂಡ್ ಖಂಡಿತ ನಿಮ್ಮ ನಕಾರಾತ್ಮಕ ಅಂಶಗಳು, ವಿಚಾರಗಳನ್ನು, ಅನುಭವಗಳನ್ನು ವಿಪರೀತ ಭಯದಿಂದ ಗ್ರಹಿಸೋದು, ಇದನ್ನು ಬಿಡ್ತಾ ಹೋದರೆ ಎಕ್ಸ್ಪೀರಿಯನ್ಸಸ್ ಬಗ್ಗೆ ಅದಕ್ಕೆ ಭಯ ಇರಲ್ಲ. ಆಲ್ರೆಡಿ ತುಂಬ ಸ್ಟೋರ್ ಮಾಡ್ಕೊಂಡಿರೋ ನಿಮ್ಮ ಭಾವನಾತ್ಮಕ ಆರೋಗ್ಯ ಇನ್ನೊಂದೇನೋ ಹೊಸದನ್ನು ರೀಕಾಲ್ ಮಾಡ್ಕೊಳ್ಳೋಕ್ಕೆ, ಸ್ಟೋರ್ ಮಾಡ್ಕೊಳ್ಳೋಕ್ಕೆ ಇಷ್ಟಪಡಲ್ಲ. ಆ ಭಾರ ರಿಲೀಸ್ ಮಾಡಿ ಇದು ಆರಾಮವಾಗಿ ಜಾಗೃತವಾಗುತ್ತೆ.
ಈ ವಿಷಯ ನಿಮ್ಗೆ ಇಷ್ಟ ಆಗಿದ್ರೆ, ಈ ಇಷ್ಟು ಸಲಹೆಯಲ್ಲಿ ನಿಮಗೆ ತುಂಬ ಇಷ್ಟ ಆಗಿರೋದು ಯಾವುದು, ಯಾವುದನ್ನು ನೀವು ಪ್ರಾಕ್ಟೀಸ್ ಮಾಡಿ ನಿಮಗೆ ಹೆಲ್ಪ್ ಆಯಿತು, ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸೋದನ್ನು ಮರಿಬೇಡಿ. ಆ್ಯಂಡ್ ಎಸ್, ಈ ಮೆಮರಿಗೆ ಸಂಬಂಧಪಟ್ಟ ಬೇರೆ ಏನಾದರೂ ಡೌಟ್ಸ್ ಇದ್ದರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಮುಂಬರುವ ಸಂಚಿಕೆಗಳಲ್ಲಿ ಅದನ್ನು ಕವರ್ ಮಾಡೋ ಪ್ರಯತ್ನವನ್ನು ಮಾಡ್ತೀವಿ. Thank you so much for watching. ಈ ವಿಷಯ ನಿಮಗೆ ಇಷ್ಟ ಆಗಿದ್ರೆ ನಿಮ್ಮ ಆಪ್ತರಲ್ಲಿ ದಯವಿಟ್ಟು ಶೇರ್ ಮಾಡಿ, ನೋಟಿಫಿಕೇಷನ್ ಬೆಲ್ನ ಪ್ರೆಸ್ ಮಾಡಿ ಆ್ಯಂಡ್ ನಮ್ಮ ಡಾಕ್ಟರ್ ಪೂರ್ವಿ ಜಯರಾಜ್ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಮುಂದಿನ ಬಾರಿ ಇನ್ನೊಂದು ವಿಶೇಷವಾದ ಔಷಧರಹಿತ ಚಿಕಿತ್ಸೆಯ ಸಲಹೆ ಜೊತೆ ಮತ್ತೆ ಭೇಟಿಯಾಗ್ತೀನಿ. ಡಿಸ್ಕ್ರಿಪ್ಷನಲ್ಲಿ ನಮ್ಮ ವಾಟ್ಸಪ್ ಚಾನಲ್, ನಮ್ಮ ಕಮ್ಯುನಿಟಿ ಬಗ್ಗೆ ಕೂಡ ಡೀಟೇಲ್ಸ್ ಇದೆ, ನೀವು ಅಲ್ಲೂ ಕೂಡ ಫಾಲೋ ಮಾಡಿ ನಮ್ಮ ವೀಡಿಯೋಸ್ನ ಪಡಿಬಹುದು. ನಮಸ್ಕಾರ, ಎಲ್ರಿಗೂ ಒಳ್ಳೆಯದಾಗಲಿ.